Hi friends, good morning, welcome to my channel. ಇನ್ನು ಇವತ್ತು ಬಂದು ಶನಿವಾರ, ಟೈಮ್ ಒಂದು 7 ಗಂಟೆ ಆಗಿತ್ತು ಅನಿಸುತ್ತೆ ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ನಮ್ಮ ಗುಂಡು ಅವಾಗ ತಾನೇ ಎದ್ದಿದ್ದ. ಇನ್ನು ತೋಟದಲ್ಲೇ ಇದ್ವಿ ನಾವು. ಇನ್ನು ಅವನು ಎದ್ದೇಳೋವರೆಗೂ ಇಲ್ಲೇ ಇರಬೇಕಾಗುತ್ತೆ, ಇನ್ನು ಹೋಗೋದಕ್ಕೂ ಕೂಡ ಆಗೋದಿಲ್ಲ. ಇಲ್ಲಿ ನೋಡ್ಬೋದು ವೆದರ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ ವೆದರ್ ಮಾತ್ರ. ಇನ್ನು ಮೋಡ ಕೂಡ ಫುಲ್ಲು ಮೋಡದ ಥರ ಆಗಿತ್ತು. ನೋಡ್ಬೋದು ಇಲ್ಲಿ ಮಳೆ ಬಂದು ಇವಾಗ ಪರವಾಗಿಲ್ಲ, ಗಿಡ ಎಲ್ಲ ಚೆನ್ನಾಗಿದ್ದಾವೆ ಇವಾಗ. ಮುಂಚೆ ಅಂತೂ ಫುಲ್ಲು ಕಲರೇ ಚೇಂಜ್ ಆಗಿಬಿಟ್ಟಿದ್ವು. ಅಡಿಕೆ ಗಿಡ, ತೆಂಗಿನ ಗಿಡ ಅವೆಲ್ಲ ಕೂಡ ಈ ಥರ ಕಾಣಿಸ್ತಾನೆ ಇರಲಿಲ್ಲ. ಫುಲ್ಲು ಒಂಥರ ಕಲರ್ ಕಾಣಿಸ್ತಾ ಇದ್ವು. ಇನ್ನೇನು ಹೋಗುತ್ತಪ್ಪ ಇದೆಲ್ಲ, ಬೆಳೆನೇ ಹೋಗ್ಬಿಡ್ತೇನೋ ಅನ್ನೋಷ್ಟು ಪರಿಸ್ಥಿತಿ ಬಂದುಬಿಟ್ಟಿತ್ತು ಪಾಪ. ಸದ್ಯ ಇವಾಗ ಮಳೆ ಬಂದಿರೋದ್ರಿಂದ ಮತ್ತೆ ಹಂಗೇನೋ ನೀಟಾಗಿ ಚಿಗುರ್ಕೊತಾ ಇದ್ದಾವೆ ಗಿಡ ಎಲ್ಲ. ತುಂಬ ದೊಡ್ಡ ಅಂದರೆ ಜಾಸ್ತಿ ಎಕರೆ ಇದ್ಬಿಟ್ರಂತೂ ಬೆಳೆ ಎಲ್ಲ ಇಟ್ಟಿರ್ತೀವಲ್ವ, ನೀರಿರಬೇಕು ಮೇನು. ನೀರಿಲ್ಲಾಂದರೆ ತುಂಬ ಕಷ್ಟ. ಇಲ್ಲಿ ಅಷ್ಟೇ ಸ್ವಲ್ಪ ನೀರಿನ ಸಮಸ್ಯೆ ಇತ್ತು. ಅದಕ್ಕೋಸ್ಕರ ಇಷ್ಟು ಗಿಡಗಳಿಗೆಲ್ಲ ನೀರು ಹಾಕ್ತಾ ಇರಲಿಲ್ಲ. ಇನ್ನು ಚಿಕ್ಕ ಪುಟ್ಟ ಗಿಡಕ್ಕೆ ಮಾತ್ರ ನೀರು ಬಿಡ್ತಾಯಿದ್ರು. ಇಷ್ಟು ದೊಡ್ಡ ದೊಡ್ಡ ಗಿಡಕ್ಕೆಲ್ಲ ಕೂಡ ಸಾಲ್ಟೇಜ್ ಬರ್ತಾಯಿತ್ತು. ಅಂದರೂ ಕೂಡ ಇರೋದ್ರೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಬಿಡ್ತಾಯಿದ್ರು. ತುಂಬ ಕಷ್ಟ ಆಗಿಬಿಟ್ಟಿತ್ತು ಮಳೆ ಇಲ್ದಿರೋದಕ್ಕೆ. ಇವಾಗ ಪರವಾಗಿಲ್ಲ, ಮಳೆ ಬಂದಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಇಲ್ಲಿ ನೋಡಿ, ಮುಟ್ಟಿದರೆ ಮುನಿ ಬಳ್ಳಿ ಅಂತೂ ಹೆಂಗೆ ಹಬ್ಕೊಂಡ್ಬಿಟ್ಟಿದೆ ಅಂದರೆ, ಅಬ್ಬಾ ಸಖತ್ತು ಬಳ್ಳಿ ಹಬ್ಕೊಂಡ್ಬಿಟ್ಟಿದೆ. ಎಷ್ಟು ಕೂಡ ಚಳಿಕೆಯಲ್ಲಿ ಎಲ್ಲ ಕೆತ್ತಿ ಕೆತ್ತಿ ಬಿಸಾಕಿದ್ರು ಕೂಡ ಮತ್ತೆ ಹಂಗೆ ಉಟ್ಕೊಳ್ತಾ ಇದೆ ಅದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮಳೆ ಬಂದಿರೋದ್ರಿಂದಂತೂ ಇನ್ನು ಸಿಕ್ಕಾಪಟ್ಟೆ ಚಿಗುರ್ಕೊಂತಾನೇ ಇದೆ. ಇದ್ರ ಹೂವು ಕಾಯಿ ಎಲ್ಲ ಸುಮ್ಮನೆ ಎಲ್ಲಿ ನೋಡಿದ್ರು ಕೂಡ ಹಂಗೆ ಬಿದ್ದಿರುತ್ತೆ ಇದು. ನಮ್ಮ ಮನೆಯವ್ರಿಗಂತೂ ಬೇಜಾರಾಗ್ಬಿಟ್ಟಿದೆ ಇದ್ರ ಮೇಲೆ. ನಮಗೆ ಖುಷಿ ಆದರೆ ಇಲ್ಲಿ ಕೆಲಸ ಮಾಡೋರಿಗೆಲ್ಲ ಬೇಜಾರು. ಈ ಮುಟ್ಟಿದರೆ ಮುನಿಯಿಂದ ಸಖತ್ತು ಬೇಜಾರು. ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ಕೂಡ ಜಾಸ್ತಿ ಅಂದರೆ ಜಾಸ್ತಿನೇ ಇದೆ. ಬಟ್ ಈ ಕಡೆ ತೋಟ ಬಿಟ್ಟು ಮುಂದ್ಗಡೆ ನೋಡಿದ್ರೆ ಎಲ್ಲೆಲ್ಲೂ ಇಲ್ಲ. ಈ ತೋಟದ ಒಳಗಡೆನೇ ಇಷ್ಟೊಂದಿದೆ. ಇನ್ನು ಆ ಕಡೆ ಸೈಡೆಲ್ಲ ಮಸ್ತು ಇದೆ. ಅದೆಲ್ಲ ನಾನು ವೀಡಿಯೋ ಮಾಡಲಿಲ್ಲ. ಸಿಕ್ಕಾಪಟ್ಟೆ ಇದೆ ಎಲ್ಲನೂ. ಹಿಂಗೆಲ್ಲಾದರೂ ಹಳ್ಳಿ ಕಡೆ ನೋಡಿಬಿಟ್ರಂತೂ ನಾವೆಲ್ಲ ಖುಷಿಯಿಂದ ಆಟ ಆಡ್ತಾ ಇರ್ತೀವಿ, ಇದ್ರ ಜೊತೆಗೆ ಮುಟ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಬಟ್ ಇಲ್ಲಿ ಆ ಥರ ಯಾರು ಕೂಡ ಜಾಸ್ತಿ ಅದನ್ನು ಇದು ಮಾಡಲ್ಲ. ಇನ್ನು ನಮ್ಮ ಮನೆಯವ್ರು ಎಷ್ಟು ಸತಿ ಎಲ್ಲ ಕೆತ್ತಿ ಕೆತ್ತಿ ಆ ಕಡೆ ಹಾಕಿದ್ರು ಕೂಡ, ಗೇಟ್ ಆ ಕಡೆ ಹಾಕಿದ್ರು ಕೂಡ ಮತ್ತೆ ಚಿಗುರ್ಕೊತಾನೆ ಇರುತ್ತೆ. ಯಾಕೆಂದರೆ ಹೂವು ಮತ್ತು ಕಾಯಿ ಬಿಡುತ್ತಲ್ಲ, ಅದರೆಲ್ಲವೂ ಚೆಲ್ಲಿರುತ್ತೆ, ಅವೆಲ್ಲನೂ ಹಂಗೆ ಉಟ್ಕೊಬಿಡುತ್ತೆ. ಅದು ಹೋಗೋದೇ ಇಲ್ಲ. ಎಷ್ಟು ಮೆಡಿಷನ್ ಎಲ್ಲ ಟ್ರೈ ಮಾಡಿದ್ದಾರೆ, ಆದರೂ ಕೂಡ ಅದು ಹೋಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಇನ್ನು ಶೆಡ್ ಹತ್ರ ಬಂದಿದ್ವಿ, ಹಂಗೆ ಸ್ವಲ್ಪ ಹೊತ್ತು ಅದೆಲ್ಲ ನೋಡ್ಕೊಂಬಿಟ್ಟು ಬೆಳಗ್ಗೆ.
చిన్న పాప, చిన్న పాప, చిన్న పాపను.
ಬುಚ್ಚು ಚಿನ್ನ ಪಾಪ.
చిన్న పాప, పెద్ద పాప.
వచ్చ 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 వచ్చ.
ಸಿಕ್ತಾ?
ತಗೋ ಬಾಕ್ಸ್. ಹಾಂ, ಎಳ್ಳೀರಾ? ಅಲ್ಲಿ ಚಿಕ್ಕ ಮರದಲ್ಲಷ್ಟೇ ಎಷ್ಟೊಂದು ಬಿಟ್ಟಿದೆ. ಇವಾಗ ಮಳೆ ಬಂದಾಗಿಂದ ತೆಂಗಿನ ಗಿಡನೂ ಚೆನ್ನಾಗಾಗಿದಾವಲ್ಲ, ಆರಾಮಾಗಿ ಹೊಲ್ದಾಗ ಇಕ್ಬೋದಾಗಿತ್ತೇನಪ್ಪ.
ಉಸು ಪಾಪ, ಉಸು ಪಾಪ, ಉಸು ಪಾಪ.
ಬಾಯ್.
ಇನ್ನು ಮನೆಗೆ ಬಂದುಬಿಟ್ಟು ಒಂದು ಸ್ವಲ್ಪ ಚಿಕ್ಕ ಶಾಪಿಂಗ್ ಇತ್ತು, ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಇನ್ನು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ರೆಡಿಯಾಗಿ ಊಟ ಕೂಡ ಮಾಡಿಕೊಂಡು ನಾನು ಪವಿತ್ರ ಹೊರಟಿದ್ದೀವಿ. ಏನೇ ಇಲ್ಲ, ಶನಿವಾರ ಸಂಜೆ ನಮ್ಮದು ಅಂದರೆ ನಮ್ಮ ಯೋಶಿತದ ಬರ್ಡೇ ಇತ್ತು ಇವತ್ತು. ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆ ಎಲ್ಲ ತೊಗೋಬೇಕಾಗಿತ್ತು. ಏನೇ ಹೇಳಿ ಫಂಕ್ಷನ್ ಇರಲಿ ಏನೇ ಇರಲಿ ಒಂದಿನ ಮುಂಚೆನೇ ಹೋಗಿ ತೊಗೊಬಂದರೆ ಚೆನ್ನಾಗಿ. ಇನ್ನು ಅವತ್ತೇ ಹೋಗಿ ಅವತ್ತೇ ತೊಗೊಬಂದು ಮಾಡಬೇಕು ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಇನ್ನು ನಮ್ಮ ಪರಿಸ್ಥಿತಿ ಅಂತೂ ಹೇಳೋದೇ ಬೇಡ, ಅಷ್ಟು ಇಕ್ಕಟ್ಟಿನ ಪರಿಸ್ಥಿತಿ. ಸುಮ್ಮನೆ ಒಂದೇ ಇವತ್ತು ಸಾಯಂಕಾಲನೇ ಬರ್ತಡೇ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದು ಅಡುಗೆ ಮಾಡಿಕೊಂಡು ತುಂಬ ಪೇಚಾಡ್ಬಿಟ್ವಿ ನಾವು. ಕೇಕ್ ಕಟ್ ಮಾಡೋಷ್ಟೊತ್ತಿಗೆ ಕರೆಕ್ಟಾಗಿ 9 ಗಂಟೆ ಆಗಿತ್ತು ನೈಟು. ಅಷ್ಟು ಕಷ್ಟ ಆಗಿಬಿಡ್ತು ನಮಗೆ ನಿಜವಾಗ್ಲೂ. ಇನ್ನೊಂದು ಸತಿ ಯಾವ ಥರನಾದ್ರೂ ಈ ಥರ ಬರ್ತಡೇ ಇದ್ರಂತೂ ಹಿಂಗೆ ಅವಸ್ಥೆ ಇಟ್ಕೊಳ್ಳೋದೇ ಬೇಡ ಅನ್ನೋ ಅಷ್ಟು ಇದಾಗ್ಬಿಟ್ಟಿತ್ತು. ಏನು ಮಾಡೋದು ಮತ್ತು, ಚಿಕ್ಕ ಮಕ್ಕಳಲ್ವ, ನಮಗೂ ಆಸೆ ಇರುತ್ತೆ, ಚಿಕ್ಕ ಮಕ್ಳಿಗೂ ಆಸೆ ಇರುತ್ತೆ. ಅಟ್ಲೀಸ್ಟ್ ಅವ್ರಿಗಾದರೂ ಮುಂದೆ ನೆನಪಿರಲಿ ಅನ್ನೋಗೋಸ್ಕರ ನಾವು ಸ್ವಲ್ಪ ಕಷ್ಟಪಟ್ಟು ಮಾಡ್ತಾಯಿರ್ತೀವಿ. ಏನಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಇರೋದ್ರಲ್ಲೇ ಆಗಲಿ ಸ್ವಲ್ಪ ಚಿಕ್ಕದಾಗೆ ಸೆಲೆಬ್ರೇಷನ್ ಮಾಡೋಣ ಅಂತ ಆಸೆ ನಮಗೆ. ಮೊದಲೇ ನಮಗೆ ಹೆಣ್ಣು ಪಾಪು ಅಂದರೆ ತುಂಬ ಇಷ್ಟ, ಇನ್ನು ಒಬ್ಬಳೇ ಇದ್ದಾಳೆ, ಅದಕ್ಕೋಸ್ಕರನೂ ಮಾಡಲೇಬೇಕು ಅಂತ ಇದು ಮಾಡಿಕೊಂಡು ಇವಾಗ ಹೊರಟಿದ್ದೀವಿ ನೋಡೋಣ ಅಂತೇಳಿ. ಇನ್ನು ರೆಡಿಯಾಗಿ ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗಿತ್ತು. ಆಗಲೇ ಒಂದು 11 ಗಂಟೆ 12 ಗಂಟೆ ಆಗಿತ್ತು. ಬಸ್ ವ್ಯವಸ್ಥೆ ಇಲ್ಲ, ಆಟೋ ವ್ಯವಸ್ಥೆ ಇಲ್ಲ ನಮ್ಮೂರಲ್ಲಿ, ಅದೇ ತುಂಬ ಪ್ರಾಬ್ಲಮ್ ನಮಗೆ. ಇವಾಗ ಮನೆಯಿಂದ ನಮ್ಗೆ ಬಂದು ಬಿಟ್ಟು ಬರೋವರೆಗೂ ನಮ್ಗೆ ವೇಟ್ ಮಾಡಬೇಕಾಗಿತ್ತು. ಇನ್ನು ದಿಂಡವರಕ್ಕೆ ಹೋದ್ವಿ. ನಮ್ಮ ಮನೆಯವ್ರು ಬಂದು ದಿಂಡವರದಲ್ಲಿ ಬೈಕಲ್ಲಿ ಬಿಟ್ಟು ಬಂದರು ವಾಪಸ್ಸು, ಆಟೋಗೆ ಹೋಗಿ ಅಂತ ಹೇಳ್ಬಿಟ್ಟು. ಅಲ್ಲಿ ಯಾವಾಗಲೂ ಕೂಡ ಆಟೋ ಸಿಗ್ತಾ ಇರ್ತವೆ, ಈ ಕಡೆ ಸೈಡ್ ಸಿಗೋದಿಲ್ಲ. ಇನ್ನು ಅದಕ್ಕೋಸ್ಕರ ಇನ್ನು ಅಲ್ಲಿ ಬೇಕ್ರಿ ಇತ್ತು, ದಿಂಡವರದಲ್ಲಿ ಬೇಕ್ರಿ ಇತ್ತು. ಇನ್ನು ಅಲ್ಲೇ ಆ ಕೇಕ್ ಬಂದು ಆರ್ಡ್ರ್ ಕೊಟ್ಟೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಪವಿತ್ರ ಕೇಳೋಣ ಅಂತ ಬೇಕ್ರಿ ಹತ್ರ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಕೋತಿ ಅಂತೇಳ್ಬಿಟ್ಟು. ಮನುಷ್ಯನಿಗೂ ಪ್ರಾಣಿಗಳಿಗೂ ಎಷ್ಟು ಇದಿರುತ್ತಲ್ವ, ಬಾಂಧವ್ಯ ಇರುತ್ತೆ. ಅದು ಎಷ್ಟೊತ್ತು ಕೂತ್ಕೊಂಡಿತ್ತು ಗೊತ್ತಾ, ಬ್ರೆಡ್ ತಿನ್ಕೊಂಡು ಆರಾಮ್ಸೆ ಅವರಿಬ್ಬರ ಮಧ್ಯೆನೇ ಕೂತ್ಕೊಂಡ್ಬಿಟ್ಟಿದೆ. ಏನೇನು ಮಾಡ್ತಾ ಇರಲಿಲ್ಲ, ಸುಮ್ಮನೆ. ಇನ್ನು ಯಾರಾದರೂ ಏನಾದ್ರು ತೊಗೊಂಬಂದು ಬಾಳೆಹಣ್ಣು ಬ್ರೆಡ್ ಏನಾದ್ರು ಕೊಟ್ಟರೆ ಸುಮ್ಮನೆ ಆರಾಮ್ಸೆ ತಿನ್ಕೊಂಡು ಎಷ್ಟೊತ್ತು ಕೂತ್ಕೊಂಡಿತ್ತು ಗೊತ್ತಾ ಅವ್ರ ಮಧ್ಯೆ. ಕೆಲವರೆಲ್ಲ ಹೆದ್ರ್ಕೊತ ಇರ್ತೀವಿ ಏನು ಮಾಡುತ್ತೆ ಏನಂತ ಹೇಳ್ಬಿಟ್ಟು, ಬಟ್ ಆ ಥರ ಎಲ್ಲ ಏನಿಲ್ಲ. ನಾವೇನಾದರೂ ಅವಕ್ಕೆ ಹಿಂಸೆ ಕೊಟ್ಟರೆ ಅವು ಮಾತ್ರ ನಮಗೆ ರಿಯಾಕ್ಟ್ ಮಾಡ್ತವೆ. ಅದು ಬಿಟ್ಟರಂತೂ ನಾವು ಹೆಂಗೆ ನೋಡ್ಕೊತಿರ್ತೀವೋ ಆ ಥರ ಇರುತ್ತೆ. ಮತ್ತು ಬಂದ್ವಿ ಆಟೋದಲ್ಲೇ ಹಿರಿಯೂರಿಗೆ ಬಂದುಬಿಟ್ಟು ಫಸ್ಟು ಇದಕ್ಕೆ ಬಂದ್ವಿ ನಾವು, ಕಾಲು ಚೈನ್ ನೋಡೋಣ ಅಮ್ಮನಿಗೆ ಅಂತೇಳ್ಬಿಟ್ಟು ಬಂದ್ವಿ. ಬಟ್ ನಮ್ಗೆ ಸೆಟ್ ಆಗಲಿಲ್ಲ, ಮತ್ತೆ ವಾಪಸ್ ಬಂದ್ವಿ. ಇಲ್ಲಿ ಬಂದು ಬಟ್ಟೆ ಅಂಗಡಿಗೆ ಬಂದ್ವಿ. ಪಿಂಕಿ ಫ್ಯಾಷನ್ ಅನ್ನೋ ಅಂಗಡಿಗೆ ಬಂದು, ಚಿಕ್ಕ ಅಂಗಡಿನೇ ಆದರೂ ಕೂಡ ಕ್ವಾಲಿಟಿ ಮಾತ್ರ ಸೂಪರಾಗಿರುತ್ತೆ ಇದು. ನನಗಂತೂ ತುಂಬ ಇಷ್ಟ ಆಯಿತು. ನಾವು ಫಸ್ಟ್ ಟೈಮ್ ಇಲ್ಲಿ ಹೋಗ್ತಾ ಇರೋದು, ನಾವು ಯಾವಾಗಲೂ ಕೂಡ ಹೋಗಿಲ್ಲ. ಇಲ್ಲಿ ಹೋದ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಅಂಗಡಿಯಲ್ಲಿ ಕಸ್ಟಮರ್ನು ಕೂಡ ಅಷ್ಟೇ ಇದು ಮಾಡ್ಕೊತಾರೆ. ನಾವು ಒಂದು ಫ್ರಾಕ್ ಕೇಳಿದರೆ ಅವ್ರು ಅಟ್ಲೀಸ್ಟ್ ಬೇಜಾರು ಕೂಡ ಮಾಡ್ಕೊಳ್ಳಿಲ್ಲ. ಮತ್ತು ಎಷ್ಟು ರೇಟಿಂದ ಬೇಕು, ನಿಮ್ಗೆ ಯಾವ ಥರ ಬೇಕು ಅಂತಲೂ ಕೇಳಿಲ್ಲ. ಸ್ವಲ್ಪ ಗ್ರ್ಯಾಂಡಾಗಿರೋದು ಸ್ವಲ್ಪ ಫ್ರಾಕ್ ತೋರಿಸಿ ಅಂತಂದರೆ ಸಾಕು, ಎಷ್ಟು ತೆಗ್ದಿಕ್ಕಿದ್ರು ಅಂದರೆ ಸಿಕ್ಕಾಪಟ್ಟೆ ಫ್ರಾಕ್ ಎಲ್ಲ ತೆಗೆದ್ಬಿಟ್ರು ಸುಮ್ಮನೆ. ನಮ್ಗೆ ಇಷ್ಟೊಂದು ಬೇಡ, ನಾವು ಸೆಲೆಕ್ಟ್ ಮಾಡ್ತೀವಿ, ನಿಧಾನಕ್ಕೆ ತೆಗೀರಿ ಅಂದರೂ ಕೂಡ ಬಾಕ್ಸಲ್ಲಿ ಎಷ್ಟು ಫ್ರಾಕ್ ಇದ್ವು ಎಲ್ಲ ಕೂಡ ತೆಗೆದ್ಬಿಟ್ರು. ಕೆಲವರು ಕಸ್ಟಮರ್ನ ಇಷ್ಟು ಚೆನ್ನಾಗಿ ಕೇರ್ ಮಾಡ್ತಾ ಇರ್ತಾರೆ, ಕೆಲವರಂತೂ ಏನೋ ಒಂಥರ ಎಷ್ಟು ತಗೊತಾರೆ ಏನೋ ಅನ್ನೋ ಒಂದು ಇದರಲ್ಲಿ ಇದು ಮಾಡ್ತಾ ಇರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದಕ್ಕೊಂದು ಫ್ರಾಕ್ ಅಂತೂ ತುಂಬ ಚೆನ್ನಾಗಿದ್ದು. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅನ್ನೋದೇ ನಮಗೆ ಅರ್ಥನೇ ಆಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿದ್ದು. ಇನ್ನು ಫುಲ್ಲು ಗ್ರ್ಯಾಂಡಾಗಿರೋವೆಲ್ಲ ಇದ್ದವು. ಅದಕ್ಕೆ ಇವಾಗ ಸದ್ಯಕ್ಕೆ ನೋಡ್ತಾ ಇದ್ದೀವಿ ಯಾವುದು ಇರಲಿ ಅಂತ ಹೇಳಿಬಿಟ್ಟು. ನಮ್ಮ ಯೋಶಿತ ಬಂದು ಸ್ವಲ್ಪ ಬ್ಲ್ಯಾಕ್ ಇದ್ದಾಳೆ, ಅಷ್ಟೊಂದು ವೈಟ್ ಇಲ್ಲ ಅವಳು. ಅದಕ್ಕೋಸ್ಕರ ಅದಕ್ಕೆ ಅವಳಿಗೆ ಯಾವ ಕಲರ್ ಸೆಟ್ ಆಗುತ್ತೋ ಅದು ತೊಗೊಳೋಣ ಅಂತೇಳ್ಬಿಟ್ಟು ಇನ್ನು ಎಲ್ಲ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಇವ್ರದ್ದು ಬಂದು ಚಳ್ಳಕೆರೆಯಲ್ಲೂ ಕೂಡ ದೇವತಾ ಅಂಗಡಿ ಇದೆ ಅಲ್ವಾ, ಅದು ಅಷ್ಟೇ. ಚಳ್ಳಕೆರೆಯಲ್ಲಂತೂ ನಂಬರ್ 1 ಅದು. ಕರ್ನಾಟಕ ಕಟ್ ಪೀಸ್ ಅಂಗಡಿನೂ ಮತ್ತು ದೇವತಾ ಅಂಗಡಿನೂ ಅವೆಲ್ಲ ಸುಮಾರು ಅಂಗಡಿಗಳಿದ್ದಾವೆ. ಒಂದು 4-5 ಅಂಗಡಿ ಫುಲ್ಲು ಫೇಮಸ್ ಇದ್ದಾವೆ. ಅಂದರೆ ಫಿಕ್ಸೆಡ್ ರೇಟು, ಕ್ವಾಲಿಟಿ ಮಾತ್ರ ಸೂಪರಾಗಿ ಬಟ್ಟೆ ಇರ್ತವೆ. ತುಂಬ ತುಂಬ ದಿನ ಬಾಳಿಕೆ ಬರುತ್ತೆ ಅಲ್ಲಿ. ಆ ಥರ ಅವ್ರದ್ದು ಇದು ಬಂದುಬಿಟ್ಟು ಪಿಂಕಿ ಫ್ಯಾಷನ್ ಅನ್ನೋದು ಕೂಡ ಒಂದು ದೇವತಾ ಅಂಗಡಿಯವ್ರದ್ದೇನಂತ ಇದು ಕೂಡ. ವಿಚಾರಿಸಿದಾಗ ಅಲ್ಲಿ ಅಣ್ಣ ಇದ್ರಲ್ಲ, ಅವ್ರು ಹೇಳಿದರು ಅದು ನಮ್ಮ ಚಳ್ಳಕೆರೆಯಲ್ಲಿ ಕೂಡ ಅದು ನಮ್ಮದೇ ಅಂಗಡಿ ಅಂತೇಳ್ಬಿಟ್ಟು. ನಿಜವಾಗ್ಲೂ ಏನು ಮೋಸ ಇಲ್ಲ. ಅದು ರೇಟ್ ಕೂಡ ಹಂಗೆ ಇರುತ್ತೆ, ಬಟ್ ನಾವು ತಗೊಳ್ಳೋದ್ರಲ್ಲಿ ಇದಿರುತ್ತೆ. ಅಟ್ಲೀಸ್ಟ್ ಅವರು ಕೂಡ ಅರ್ಥ ಮಾಡ್ಕೊತಾರೆ. ಇವಾಗ ಸ್ವಲ್ಪ ಎಲ್ಲರೂ ಅಷ್ಟೇ, ಯಾರೋ ಒಬ್ಬರು ಫಿಕ್ಸೆಡ್ ಅಂದರೆ ಫಿಕ್ಸೆಡ್ ಅಂತೇಳ್ಬಿಟ್ಟು ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಈ ಥರ ನಾವು ಸ್ವಲ್ಪ ಇದು ಮಾಡಿಕೊಂಡು ಮಾತಾಡಿದಾಗ ಅಟ್ಲೀಸ್ಟ್ ಕೊಟ್ಟೇ ಕೊಡ್ತಾರೆ, ಏನೂ ಇದಿಲ್ಲ. ಮಕ್ಳಿಗಂತೂ ತುಂಬ ಚೆನ್ನಾಗಿದ್ವು. ಇನ್ನು ಬೇರೆ ಬೇರೆ ಸೀರೆ ಆಗಲಿ, ಕುರ್ತಾ ಮತ್ತು ಡ್ರೆಸ್ಸಸ್ ಎಲ್ಲ ಕೂಡ ತುಂಬ ಇದ್ದು ಕಲೆಕ್ಷನ್ ಎಲ್ಲ ನಾನು ನಿಮ್ಗೆ ಸ್ವಲ್ಪ ಹೊತ್ತು ನೋಡಿಕೊಂಡೆ, ಎಲ್ಲನೂ ಕೂಡ ಎಲ್ಲ ಚೆನ್ನಾಗಿದ್ದು, ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಹೋದಾಗ ಕೂಡ ನಾವು ಇಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು ಫ್ರಾಕ್ ಅವೆಲ್ಲ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದು. ನಾರ್ಮಲ್ ಬಟ್ಟೆ ಅಂದರೆ ನಾವು ಡೈಲಿ ಹಾಕೋ ಬಟ್ಟೆನೂ ಕೂಡ ಚೆನ್ನಾಗಿದ್ದಾವೆ. ಈ ಥರ ಫಂಕ್ಷನ್ಗೆ ಏನಾದರೂ ಬರ್ಡೇ ಏನಾದರೂ ಇದ್ದರೂ ಕೂಡ ಅವಕ್ಕೂ ಕೂಡ ಚೆನ್ನಾಗಿರ್ತವೆ ಇದು. ಏನು ಸುಮಾರು ಬಟ್ಟೆ ಅಂಗಡಿ ಇದೆ ಫ್ರೆಂಡ್ಸು. ಅಪ್ಪ ನಿಜ ನಾನು ಹಿರಿಯೂರಲ್ಲಿ ಇಷ್ಟೊಂದು ಬಟ್ಟೆ ಅಂಗಡಿ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇವತ್ತೆಲ್ಲ ಸುತ್ತಾಡ್ಕೊ ಬಂದಿರೋದಕ್ಕೆ ಇಷ್ಟೊಂದು ಇದಾವಪ್ಪ ಅನ್ನೋಷ್ಟು ಫೀಲ್ ಬಂದುಬಿಡ್ತು.
ಒಂದು ಕಡೆಯಿಂದ ಫುಲ್ಲು ಒಂದು ಲೈನ್ ಫುಲ್ಲೂ ಬರೀ ಬಟ್ಟೆ ಅಂಗಡಿನೇ ಇದ್ದಾವೆ. ಯಾವುದಕ್ಕೆ ಹೋಗಬೇಕು, ಯಾವುದಕ್ಕೆ ಬಿಡಬೇಕು ಅನ್ನೋಷ್ಟೇ ಇದಿದೆ, ಅಷ್ಟು ಬಟ್ಟೆ ಅಂಗಡಿ ಇದ್ದಾವೆ. ಬಟ್ ನಮಗೆ ಸ್ವಲ್ಪ ಬೆಸ್ಟ್ ಅಂತ ಅನಿಸಿದ್ದು ಇದೇ ಅಂಗಡಿನೇ. ನಾವು ಅದಕ್ಕೋಸ್ಕರ ಇನ್ನು ಇಲ್ಲಿಗೆ ಬಂದ್ವಿ. ಇನ್ನು ಮಕ್ಕಳನ್ನ ಕರ್ಕೊಂಡು ಹೋದ್ರಂತೂ ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನಿರಲ್ಲ. ಇನ್ನು ಎತ್ಕೊಂಡು ನಿಂತ್ಕೊಳ್ಳೋಣ ಅಂದರೂ ಕೂಡ ಬರೋದಿಲ್ಲ. ಇನ್ನು ಇವರಿಬ್ಬರನ್ನ ಕರ್ಕೊಂಡು ಹೋಗ್ಬಿಟ್ಟು ನಾವು ಸುಮ್ಮನೆ ಪೇಚಾಡ್ಕೊ ಬಂದುಬಿಟ್ಟಿದ್ದೀವಿ. ಇನ್ನು ಫೈನಲಿ ಈ ಫ್ರಾಕ್ ನಾವು ಸೆಲೆಕ್ಟ್ ಮಾಡಿದ್ವಿ. ಆ ಪಿಂಕ್ ಕಲರು ತುಂಬ ಚೆನ್ನಾಗಿತ್ತು, ಗ್ರ್ಯಾಂಡಾಗಿ ಕೂಡ ಇತ್ತು. ಬಟ್ಟೆ ಮಾತ್ರ ಸೂಪರಾಗಿತ್ತು. ಒಳಗಡೆ ಮಕ್ಕಳಿಗೆ ಬಟ್ಟೆ ಹಾಕಬೇಕಾದ್ರೆ ಹಿಂಗೆ ಫ್ರಾಕ್ ಹಾಕ್ತೀವಲ್ಲ, ಸ್ವಲ್ಪ ಚುಚ್ಚೋದು ಆ ಥರ ಎಲ್ಲ ಇದಿರುತ್ತೆ. ಬಟ್ ಆ ಥರ ಎಲ್ಲ ಏನಿರಲಿಲ್ಲ. ಒಳಗಡೆ ಎಲ್ಲ ಕೂಡ ಲೈನಿಂಗ್ ಎಲ್ಲ ತುಂಬ ಸ್ಮೂತಾಗಿತ್ತು, ಚೆನ್ನಾಗಿ ಕಂಫರ್ಟಬಲ್ ಕೂಡ ಅನ್ನಿಸ್ತಾಯಿತ್ತು. ಅದು ಮೇಲ್ಗಡೆ ಸ್ವಲ್ಪ ಇದಿದ್ರು ಕೂಡ ಒಳಗಡೆ ಮಾತ್ರ ಬಟ್ಟೆ ಎಲ್ಲ ಚೆನ್ನಾಗಿ ಲೈನಿಂಗ್ ಎಲ್ಲ ಸ್ಮೂತಾಗಿದ್ದು, ಏನು ಕೂಡ ಕಿರಿಕಿರಿ ಅನ್ನಿಸ್ಬಾರ್ದು ಅನ್ನೋ ಅಷ್ಟು ಇದಿತ್ತು. ಫೈನಲಿ ಆ ಪಿಂಕ್ ಕಲರ್ ಸೆಲೆಕ್ಟ್ ಮಾಡಿ ಇಟ್ಟಿದ್ಲು ಪವಿತ್ರ. ನನಗೂ ಕೂಡ ತುಂಬ ಇಷ್ಟ ಆಯಿತು. ನೋಡೋಣ ತೊಗೊಳೋಣ ಅಂತ ಹೇಳಿಬಿಟ್ಟು ಇದು ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಅದು ಸೆಲೆಕ್ಟ್ ಮಾಡಿಬಿಟ್ಟು ಬಂದ್ವಿ, ಇನ್ನು ಬೇರೆ ತೊಗೊಳೋಣ ಅಂತ ಇಲ್ಲಿಗೆ ಬಂದ್ವಿ. ಬಟ್ ಇಲ್ಲಿ ಬೇರೆ ಅಂಗಡಿ ಇದು, ಇಲ್ಲಿ ನಮ್ಗೆ ಸೆಟ್ ಆಗಲಿಲ್ಲ ಅಸಲು. ಇನ್ನು ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಅದು ಪಿಂಕ್ ಕಲರು ಸೆಲೆಕ್ಟ್ ಮಾಡಿಕೊಂಡು ಇನ್ನು ಬಂದ್ವಿ. ಇನ್ನು ಪಿಂಕ್ ಕಲರು ಫ್ರಾಕ್ ತೊಗೊಂಡು ಬಂದ್ವಿ. ಅದ್ರ ಬಂದುಬಿಟ್ಟು MRP ಇದ್ದಿದ್ದು 1400 ಚಿಲ್ಲರೆ ಏನೇ ಇತ್ತು. ನಾವು ಬಂದು ಡಿಸ್ಕೌಂಟ್ ಎಲ್ಲ ಬಿಟ್ಬಿಟ್ಟು 1000, 1200, 1300 ಅಂತ ಹೇಳ್ತಾಯಿದ್ರು. ನಾವು ಸ್ವಲ್ಪ ಚೌಕಾಸಿ ಮಾಡಿಬಿಟ್ಟು ಏನು ಮಾಡಿದ್ರು ಬಿಡಲಿಲ್ಲ ನಾವು. <laughs> ಸ್ವಲ್ಪ ನಾವು ಕೂಡ ಇದು ಮಾಡಿಕೊಂಡು ಲಾಸ್ಟ್ ನಮಗೂ ಬೇಡ ನಿಮಗೂ ಬೇಡ ಅಂತೇಳ್ಬಿಟ್ಟು 900 ರೂಪಾಯಿಗೆ ಫಿಕ್ಸ್ ಮಾಡ್ಕೊಂಡು ತೊಗೊಂಡು ಬಂದ್ವಿ. ಇನ್ನು ಏನು ಗೊತ್ತಾ, ಅದು ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ತುಂಬ ಇಷ್ಟ ಆಯಿತು ನಮಗೆ. ಮತ್ತೆ ಬಿಟ್ಟು ಬರೋಕ್ಕೆ ಕೂಡ ನಮ್ಗೆ ಮನಸ್ಸೇ ಬರಲಿಲ್ಲ ಹೇಳ್ಬೇಕಂದ್ರೆ. ಅದಕ್ಕೋಸ್ಕರ ಇನ್ನು ಮತ್ತೆ ಹೋಗ್ಬಿಟ್ಟು ಅದನ್ನೇ ತೊಗೊಂಡು ವಾಪಸ್ ಬಂದ್ವಿ. ಇದು ಬಂದು ಬೇರೆ ಅಂಗಡಿ, ಇದು ನಮ್ಗೆ ಸೆಟ್ ಆಗಲಿಲ್ಲ. ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಅದನ್ನೇ ಸ್ವಲ್ಪ ರೇಟು ಇದು ಮಾಡ್ಕೊಂಬಿಟ್ಟು ತೊಗೊಂಡು ಬಂದ್ವಿ. ಪಾಪ ಕೊಟ್ಟರು ಅವರು, ಬಂದಿದ್ದಾರೆ ಮತ್ತೆ ಸುತ್ತಾಡ್ಕೊಂಡು ಅಂತೇಳ್ಬಿಟ್ಟು ಕೊಟ್ಟರು. ನನಗಂತೂ ತುಂಬ ಇಷ್ಟ ಆಯಿತು, ಬೆಸ್ಟ್ ಅಂಗಡಿ ಅಂತಲೂ ಅನ್ನಿಸ್ತು. ಬಟ್ ಕಸ್ಟಮರ್ನ ಸಮೇತ ಅವ್ರು ಇದು ಒಂದೇ ಥರನೇ ನೋಡ್ಕೊತಾ ಇರ್ತಾರೆ. ಕೆಲವರೆಲ್ಲ ಗೊತ್ತಿರುತ್ತೆ, ನಾವು ಹಳ್ಳಿ ಕಡೆಯಿಂದ ಸಿಟಿಗೆ ಬಟ್ಟೆ ತೊಗೊಳಕ್ಕೆ ಹೋಗ್ಬೇಕಂದ್ರೆ ಒಂಥರ ಆಡ್ತಾ ಇರ್ತಾರೆ. ಬಟ್ ಅವ್ರು ಆ ಥರ ಮಾಡಲಿಲ್ಲ, ನನಗಂತೂ ಇಷ್ಟ ಆಯಿತು. ಇನ್ನು ರೇಷನ್ ಅಂಗಡಿಗೆ ಬಂದ್ವಿ. ರೇಷನ್ ಅಂಗಡಿಯಲ್ಲೆಲ್ಲ ಸ್ವಲ್ಪ ರೇಷನ್ ಎಲ್ಲ ತೊಗೊಂಡ್ಬಿಟ್ಟು ಮತ್ತು ಡ್ರೆಸ್ ತಗೊಂಡಿದ್ವಲ್ಲ ಪಾಪುಗೆ, ಅದಕ್ಕೆ ಸ್ವಲ್ಪ ಸೆಟ್ ಆಗೋ ಥರ ಏರ್ ಬೆಂಡು ಮತ್ತು ಬಳೆ ಅವೆಲ್ಲ ತೊಗೊಳೋಣ ಅಂತೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಅಪ್ಪ ಏನು ರೇಟ್ ಅಂದರೆ ಸಿಕ್ಕಾಪಟ್ಟೆ ರೇಟ್ ಫ್ರೆಂಡ್ಸ್. ಇವಾಗ ಶ್ರಾವಣ ಇರೋದ್ರಿಂದ ಎಷ್ಟು ರೇಟ್ ಅಂದರೆ ಅವ್ರಿಗೆ ಎಷ್ಟು ಕೇಳ್ತಾರೆ ಅಷ್ಟನ್ನೇ ಕೊಟ್ಟು ತೊಗೊಬರ್ಬೇಕಾಗುತ್ತೆ. ಇಲ್ಲಿ ನೋಡಿ ನನ್ನ ಮಗ ಅಂತೂ ಬಂದ ತಕ್ಷಣ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ, ನನಗೆ ಅದು ಬೇಕು ಇದು ಬೇಕು ಅಂತ ಹಠ ಅಂದರೆ ಸಿಕ್ಕಾಪಟ್ಟೆ ಹಠ ಹಿಡ್ಬಿಟ್ಟ. ಇನ್ನು ಅವನಿಗೂ ಕೂಡ ಕೊಡಿಸ್ಕೊಂಡು ಇನ್ನು ಅಮ್ಮನಿಗೆ ಬಳೆ ಮತ್ತು ಏರ್ ಬೆಂಡು ಸ್ಟಿಕ್ಕರ್ ಅವೆಲ್ಲ ತೊಗೊಂಬಿಟ್ಟು ಇನ್ನು ಊರ ಕಡೆ ಹೊರಡೋಣ ಅಂತ ಹೊರಟ್ವಿ. ನಾವು ಹೋಗೋಷ್ಟೊತ್ತಿಗೆ ಸಾಯಂಕಾಲ ಆಗ್ಬಿಡ್ತು. ಇನ್ನು ಮಾರ್ಕೆಟ್ಗೆ ಹೋಗಿ ಅಲ್ಲೆಲ್ಲ ತರಕಾರಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ತೊಗೊಂಡು ಹೋಗೋಷ್ಟೊತ್ತಿಗೆ ಇನ್ನು ತುಂಬ ಲೇಟ್ ಆಗಿಬಿಡ್ತು ನಮಗೆ. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಡ್ರೆಸ್ ತಗೊಂಡು ಇದಕ್ಕೆ ಮ್ಯಾಚ್ ಆಗಿ ಬಳೆವೆಲ್ಲ ಕೂಡ ಸೆಲೆಕ್ಟ್ ಮಾಡ್ತಾ ಇದ್ದಾಳೆ. ಹೆಣ್ಮಕ್ಳಂದರೆ ಅಷ್ಟೇ ಅಲ್ವಾ, ಏನು ಕೂಡ ಅದು ಮ್ಯಾಚ್ ಇಲ್ಲಾಂದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರನೂ ಎಲ್ಲ ತೊಗೊಂಡು ಇನ್ನು ಬಂದ್ವಿ. ಇವನಂತೂ ಆ ಜಾಗ ಬಿಟ್ಟು ಈ ಕಡೆ ಕದಲೇ ಇಲ್ಲ. ಕೊನೆಗೂ ಅವನಿಗೂ ಕೂಡ ಒಂದು ಆಟ ಸಾಮಾನು ಇಸ್ಕೊಂಡು ಇನ್ನು ಬಂದ್ವಿ. ಫ್ರೆಂಡ್ಸ್, ಇದು ನೆಕ್ಸ್ಟು ವೀಡಿಯೋದಲ್ಲಿ ಹಂಗೆ ಕಂಟಿನ್ಯೂ ಆಗುತ್ತೆ. ಸಾಯಂಕಾಲ ಬಂದು ನಾವು ಬರ್ಡೇ ಯಾವ ಥರ ಮಾಡಿದ್ವಿ ಅಂತೇಳ್ಬಿಟ್ಟು ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ.